ಯಾಕೆ ನಿಂಗಮ್ಮ ಹಂಗ ವಾಂತಿ ಮಾಡ್ಕೊತ ಕೂತಿದ್ದೆ ವ್ಯಾ ವ್ಯಾ ಅನ್ಕೊಂಡು? ಯಾಕೆ ಏನ್ ತಿಂದಿದ್ದೆ? ಅಜೀರ್ಣ ಗಿಜೀರ್ಣ ಆಗಿತ್ತಾ ಹೆಂಗೆ?
ಅಲ್ಲ, ನಮ್ಮವ್ವ ಗೊತ್ತಿದ್ದು ಹಿಂಗ್ ಕೇಳ್ತಾಳೋ ಇಲ್ಲ ಗೊತ್ತಿಲ್ದೇನೆ ಕೇಳ್ತಾಳೋ, ಅದೇನ್ ಜಾಣ್ ಪೆದ್ದಿನೋ ಇಲ್ಲ ಏನು ನನಗೆ ಗೊತ್ತಾಯ್ತಾ ಇಲ್ಲ. ನಮ್ಮಂತ ಎಳಸ್ಮುಂಡವ್ಕೆ ಗೊತ್ತಾಯ್ತೈತೆ, ನಮ್ಮವ್ವ ಏನು ಗೊತ್ತಿಲ್ದೋಳಂಗೆ ಅಜೀರ್ಣ ಆಗೈತಾ ಅಂತ ಕೇಳ್ತಾಳಲ್ಲ, ಏನ್ ಹೇಳನವ್ವ ನಾವು?
ಅದ್ಯಾಕೆ ಮಾತಾಡ್ನೆ, ಅದೇ ಸುಮ್ಮನೆ ನಿಂತಿದ್ಯಾ, ಏನಾಯ್ತು?
ಅವ್ವ ಅದು ಅವ್ವ ಅದು ಅದು ಒಂಚೂರು ಕಾಪಿ ಗಿಪ್ಪಿ ಜಾಸ್ತಿ ಕುಡ್ದಿದ್ನಲ್ಲ, ಅದು ಪಿತ್ತ ಜಾಸ್ತಿ ಆದಂಗಾಗೈತೆ, ಅದಕ್ಕೆ ಹಂಗಾಗಿತ್ತು ಆಟ ಕಣವ, ಇನ್ನೇನಿಲ್ಲ.
ಹಾ ಹಾ ಹಾ, ಪಿತ್ತ ಜಾಸ್ತಿ ಆಗಿತ್ತಂತೆ ಪಿತ್ತವ. ಕಾಪಿ ಕುಡಿಯಕ್ಕೆ ಇವಳು ಮಲ್ಲಿದ್ರಲ್ವೇ, ಬರೀ ಊರ್ ತಿರಿಕ ಬರ್ತಾಳೆ, ಹೆಂಗ್ ಹೇಳ್ತಾಳೆ ನೋಡು ಪಿತ್ತ ಜಾಸ್ತಿ ಆಗಿತ್ತು ಅಂತವ. ಇವಳು ಹೇಳಿದ್ನೆಲ್ಲ ಕೇಳ್ಕೊಂಡು ನಮ್ಮ ಸುಮ್ಮನೆ ನಿಂತ್ಕೊತಾಳಲ್ಲ, ಅದು ಕೇಳಬೇಕು. ಅದೇ ಏನಾರ ನಾವಾಗ್ಬಿಟ್ಟಿದ್ದಿದ್ರೆ ಇಟ್ಟೊತ್ತಿಗೆ ದೊಣ್ಣೆ ಹಿಡ್ಕೊಂಡು ನಿಂತಿರೋಳು. ಅಕ್ಕ ಗೊತ್ತಿದ್ ನೋಡಿ ಏನೂ ಆಗೇ ಇಲ್ಲ ಅನ್ನೋಂಗೆ ಕೇಳ್ತಾವಳೆ. ಆಟೆಯಾ? ಅದೇ ಅನ್ಕಂಡೆ ನಾನು, ಕಾಪಿ ಕಿಪಿ ಜಾಸ್ತಿ ಕುಡ್ದಿರ್ತಾಳೆ, ಇಲ್ಲ ಊಟ ಎಲ್ಲ ಅಜೀರ್ಣ ಆಗಿರ್ತದೆ ಅಂತ. ನಾನಿದೇನಪ್ಪ ಅಂತೀನಿ ನಿಂಗೆ. ಹಂಗೇನಾರ ವಾಂತಿ ಮಾಡ್ಲೇಬೇಕು ಅನ್ಸಿದ್ರೆ ಇಲ್ಲೇ ನಮ್ಮನೆ ಬಾಕಲೇ ಮಾಡುವ, ಕೊಟ್ಟಿಗೆ ಗಂಟೆ ಯಾಕೆ ಹೋಯ್ತೀಯಾ? ಏ ಊರ್ ಮುಂಡರ್ಕಂಡು ಸರಿಗಿಲ್ಲ, ಒಂದಕ್ಕೆ ಒಂಬತ್ತು ಸೇರ್ಸಿ ಹೇಳ್ತಾರೆ. ಇದನ್ನೇ ಊರಲ್ಲೆಲ್ಲ ಏನೇನು ಹೇಳ್ಕೊ ಬರ್ತಾರೋ ಏನೋ ನೋಡಿದ್ರೆ. ಏ ಅಲ್ಲಿ ಹೋಗಿ ಮಾಡ್ತಾರಾ?
ಆ ಹಾ ಹಾ, ಒಪ್ತೇಕಂತ ಬಿಡವ, ಆದ್ರೂ ನಿನ್ನ ಒಪ್ತೆ, ನಿನ್ನಂತೊಳೆ ಆಗ್ಬೇಕು ಅವ್ವ ಮಾತ್ರವ. ಅಲ್ಲ ಕಣವ, ಅದು ಪಿತ್ತದ್ವ ಅಂತ ಪಿತ್ತದ್ವಾಂತಿ ಆದ್ರೆ ಹಂಗೆ ತಟ್ಟೆಲ್ ಊಟ ನೋಡಿದಾಗ ಇದ್ ನೋಡ್ದಾಗೆಲ್ಲ ಮಾಡ್ಕತ್ತಾರ. ಏನೋ ಒಂದಪ್ಪ ಆಯ್ತದೆ ಪಿತ್ತದ್ವಾಂತಿ. ಸಂದುವೆ ಏನು ನೀರ್ ಕುಡಿಯಕ್ ಹೋದಾಗ ಉಣ್ಣಕ್ ಹೋದಾಗೆಲ್ಲ ವಾಂತಿ ಆಯ್ತದವ. ಏ ಇದೇನ್ ಗೊತ್ತಿದ್ದ ಆಡ್ತೀಯೋ ಗೊತ್ತಿಲ್ದಾನೆ ಆಡ್ತೀಯೋ ದೇವ್ರಿಗೆ ಗೊತ್ತು ಕಣವ. ಅದನ್ನೇ ಹೇಳ್ತಾರಂತೆ, ಆರತ್ತೊಳಗ್ ಮೂರತ್ತೊಳ ಹೇಳಿದ್ಲು ಅಂತ. ಹಂಗಾಯ್ತವ ನಿನ್ ಕತೆ. ಆರ್ ಮಕ್ಳು ಎತ್ಕೊಂಡು ನೀನು ಅದ ಪಿತ್ತದ್ವಾಂತಿ ಅಂತ ಹೇಳವ.
ಹ್ಞೂ ಕಣವ, ಅಕ್ಕ ಉಣ್ಣ ಕೂತಾಗೆಲ್ಲ ವಾಕರಿಸ್ತಾ ಇರ್ತಾಳೆ, ನಾನು ನೋಡಿದ್ದೀನಿ. ಪಿತ್ತದ್ವಂತಿ ಆದ್ರೆ ಉಣ್ಣ ಕೂತಾಗೆಲ್ಲ ವಾಕರಿಸ್ತಾರ?
ನೀವೇನು ಬೇಕ್ ಬೇಕು ಅಂತ ಹಿಂಗ ಆಡ್ತೀರಿ, ನನ್ಗೂ ಅವಂಗೂ ತಂದಾಕ್ಬೇಕು ಅಂತವ. ಏ ನಿಮ್ನೆಲ್ಲ ನನ್ ಬೆನ್ನಾಗ್ಬಿಡ್ತಾರೋ ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಆಯ್ತದವ. ಏ ನಿಮ್ಮಂತ ಅಕ್ಕ ತಂಗಿರೇ ಇರ್ಬೇಕು, ಬರೀ ಇಂಥವನ್ನೇ ಹೇಳ್ಕೊ ಬನ್ನಿ, ಇಲ್ದವೆಲ್ಲ ನೀ ಹೇಳ್ಕೊಂಡು. ಏನ್ ಮನ್ಸಿಗೆ ಬಂತ ಅದಾದೇ ಮಾತಾಡ್ತೀರಲ್ಲ, ಯಾಕೆ ಇಲ್ದವೆಲ್ಲ ನೀ ಹೇಳೋದು?
ಹ್ಞೂ ಶಾಂತ, ನೀನು ಬಾಯಿ ಬಂದಂಗೆಲ್ಲ ಮಾತಾಡಬೇಡ. ಏನೋ ನಿನ್ ಮಾತು ಕೇಳ್ತೀವಿ ಅಂತ ಅಂದ್ ಮಾತ್ರಕ್ಕೆ ಏನ್ ಮಾತಾಡಿದ್ರು ಸುಮ್ಮನಿರ್ತೀವಿ ಅಂತ ಅಲ್ಲ. ನೀ ಮನೆಯೊಳಗೆ ನೀನ್ ಹೆಂಗ್ ಮಾತಾಡಿದ್ರೆ ಕಂಡರೇನ್ ಮಾತಾಡಕಲ್ಲ. ಈ ಮೊದ್ಲೇ ಈ ಊರ್ ಲೌಡಿರಿಗೆ ಏನಾರು ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಅಂತದ್ರಲ್ಲಿ ನೀನು ಬೊಲೆ ಒಳ್ಳೆ ಮಾತಾಡ್ತೀಯ ಬಿಡವ, ಆದ್ರೂ ನೀನು ತಾಯಿ ನಮ್ಮವ್ವ. ನೀನು ಪುಟ್ಟೆ, ನಿನ್ ಕೆಲಸ ಎಷ್ಟೈತೆ ಅಷ್ಟು ಮಾಡ್ಕೊಂಡು ಇರಣೆ ಮನೇಲಿ. ಆ ಅಡ್ಗೆ ಮಾಡಿದಿನೋ ಬಿಟ್ಟಿದಿನೋ ಅವೆಲ್ಲ ನೋಡೋಣ ನನಗೆ ಜ್ಞಾನಿಲ್ಲ. ಇಲ್ಲಿ ಬಂದವಳು ಉಣ್ಣ ಕೂತಾಗೆಲ್ಲ ಒಬ್ಳಿಸ್ತಾಳೆ, ಅದ್ ಮಾಡ್ತಾಳೆ, ವಾಗಲೆ ಮಾಡ್ತಾಳೆ, ಇದು ಮಾಡ್ತಾಳೆ ಅಂತ ಹೇಳಕ್ಕೆ.
ಅಲ್ಲ ಕಣವ, ನಿಂದೊಳೆ ಚೆನ್ನಾಯ್ತು. ಅಲ್ಲ ತಪ್ಪು ಮಾಡಿರೋದು ಅವಳು, ಅವಳಿಗೆ ಬೈಯಕ್ ಬಿಟ್ಬಿಟ್ಟು ಅವಳಿಗೇನು ಅಂದ್ರೆ ನಮ್ಮಿಬ್ರು ಹಿಡ್ಕೊಂಡ್ ಜಾಡಿಸ್ತೀಯಲ್ವ ನೀನು? ನಿನ್ ಜೀವನದಕ್ಕೂ ಇದೇ ಆಯ್ತಲ್ಲವ. ಅವಳು ಏನ್ ಮಾಡೋಳೆ ಏನು ಕೇಳ್ಕೊಳ್ಳೋಣ ಅನ್ನೋದೇ ಇಲ್ಲ. ಮಾತೆತ್ತಿದ್ರೆ ಬರೀ ನಮ್ಮನ್ ಕದ್ರಿಸ್ತೀಯ, ನಮ್ಮನ್ ಒಳಗೆ ಕಳಿಸ್ತೀಯ. ಇನ್ನು ಯಾವಾಗ ಬುದ್ಧಿ ಕಲಿತೀಯವ ನೀನು?
ಸುಮ್ಮನೆ ನಿಂತ್ಕಂಡೆ ಸಾಕು. ಓಹೋ, ನೀನ್ ಬಾರಿ ಒಳ್ಳೆ ಬುದ್ಧಿ ಕಲ್ತಿದ್ಯಾ, ಗಂಡನ ಮನೆ ಬಿಟ್ಟು ಬಂದು ಇಲ್ಲಿ ಕೂತಿಲ್ಲ. ನಾನು ಆಗೋತಿಗೆ ಸುಮ್ಮನಿದ್ದೀನಿ, ಬೇರೆ ಯಾರು ಆಗಿದ್ರೆ ಅಷ್ಟೇ. ಓಹೋ, ನೀನ್ ಬಾರಿ ಒಳ್ಳೆ ಬುದ್ಧಿ ಕಲ್ತಿದ್ದೀನಿ ಅನ್ನಂಗೆ ಅವಳಿಗೆ ಹೇಳಕ್ ಹೋಗ್ಬೇಡ. ಫಸ್ಟ್ ನಿನ್ನದ್ ನೀನ್ ನೋಡ್ಕೊ. ಅವ್ವ, ನಿಂಗೆ ಏನ್ ಮಾತಾಡ್ತಿದ್ದೀನಿ ಅಂತ ಗೊತ್ತಾಯ್ತಾಯ್ತಾ ಇಲ್ವಾ? ಏ ಅದೇನೋ ಹೇಳ್ತಾರಲ್ಲ ಹಂಗೆ. ಯಾಕೆ ಅಕ್ಕ ಬಾವ ಬಂದ್ಮೇಲೆ ಹೊಟ್ಟೆ ಊಟ ಮಾಡ್ತಾ ಇದೀವಲ್ಲ ಅದಕ್ಕೆ ಹಂಗ ಆಡ್ತಾ ಇದೀಯೋ? ಬರೀ ಇವಳು ಮಾತು ಕೇಳ್ಕೊಂಡು ಬಾಯಿಗೆ ಏನ್ ಬತ್ತ ಹಂಗೆ ಮಾತಾಡ್ತೀಯಲ್ವ ಎಲ್ಲಾರ್ ತಲವೇ. ನಿಂಗೇನು ಜ್ಞಾನ ಐತಾ ಇಲ್ವವ ಏನ್ ಮಾತಾಡ್ತಾ ಇದೀನಿ ಅಂತ?
ನೀನ್ ಮುಚ್ಕೊಂಡ್ ನಿಂತ್ಕೊಂಡೆ. ಇವಳೊಬ್ಳು ಅವಳು ಏನಾರ ಹೇಳಂಗಿಲ್ಲ, ಅವಳ ಪರ ವಯಸ್ಕ ಬಂದ್ಬಿಡ್ತಾಳೆ ಎತ್ತಿನಿಂದ ಬಾಲ ಹೋದಂಗೆ. ಓಹೋ, ಅವಳು ಇಲ್ಲ, ಅವಳೇ ಇವ ಅವಳ ಗಂಡ ಬಂದ್ಮೇಲೆ ಇಲ್ಲಿ ತಿಂತಾ ಇದ್ವಿ ಅನ್ ಮಾತ್ರ ಅವಳು ಹೇಳಿದ್ದೆಲ್ಲ ಸರಿ ಅನ್ನಕ್ ಹಾಕಲ್ಲ. ಅವಳು ಬೇಕು ಬೇಕು ಅಂತಾನೆ ನನಗೂ ಅವಂಗೂ ತಂದಿಕ್ಕಕ್ಕೆ ಬಾಯಿಗೆ ಬಂದಂಗ್ ಮಾಡ್ತಾ ಮಾತಾಡ್ತಾಳೆ. ನಾನು ಆಗೋದಕ್ಕೆ ಅವಾಗಿಂದ ಸುಮ್ಮನಿದ್ದೀನಿ. ಅಲ್ಲ ಕಣವ, ನನಗೆ ಏನಂದೆ ಅಂತ ಹಂಗ್ ಮಾತಾಡ್ತೀಯವ? ಅಲ್ಲ ಕಣ, ನಿನ್ನೊಳ್ಳಕ್ಕೆ ಕಣವ ನಾನು ಹೇಳೋದು. ನಾಳೆ ದಿನ ನಿನ್ ತಲೆ ಮೇಲೆ ಮೆನ್ ಸರ್ದ್ ಬಿಡ್ತಾಳೆ ಕಣವ, ನಿಂಗೆ ಗೊತ್ತಾಕಲ್ಲ. ನಾವು ನೋಡಿದ್ವಿ ಮೂರೊತ್ತು ಮಲ್ಲಿದ್ ನೋಡ್ದವ್ರಿಗಿಂತ ನಿಂಗೆ ಗೊತ್ತವ.
ಹ್ಞೂ ಬಾರಿ ನೋಡಿದ್ಯಾ ನೀನು? ಓಹೋ, ಎಲ್ಲಾರ್ದು ಆಯ್ತು, ಊರ್ ತಿರುಗ್ತಾಳೆ ಊರ್ ತಿರುಗ್ತಾಳೆ ಅಂತ ಚಾಡಿ ಹೇಳಿದ್ದು ನೀ ಚೆನ್ನಾಗೇ ಹೇಳ್ದೆ ಬಿಡು. ಮನೆ ಮಗಳಾಗಿ ಹೇಳ್ಬೇಕಾದ ನೀನು ಮಾತಾ. ಆ ಯಾರು ತಿಳಿದವ್ರು ಕೇಳಿಸ್ಕೊಂಡ್ರಿ ಏನನ್ನಕ್ಕಿಲ್ಲ, ನಿಜ ಅನ್ಕಂಡು ನಾಳೆ ದಿನ ಅದು ಮದ್ವೆ ಆಗ ಹುಡುಗಿ ಇದೆಲ್ಲ ಗಂಡು ನೋಡ್ಬೇಕಿನ್ನೆಲ್ಲ ಆ ಹುಡುಗಿಗೆ ಹಂಗಂತೀಯಲ್ಲ ನೀನು, ಮತ್ತೆ ಸಿಟ್ಟು ಬತ್ತದ ಬರಕಿಲ್ವ ನೀನೇ ಹೇಳು.
ಸರಿ ಕಣವ, ನಿನ್ನಿಷ್ಟ, ನಾನು ಏನು ಮಾತಾಡಕ್ಕಿಲ್ಲ. ನಿನ್ಗೆ ಇವತ್ತು ಗೊತ್ತಾಗಲ್ಲ, ಮುಂದೊಂದ್ ದಿನ ಗೊತ್ತಾಯ್ತದೆ. ಅವತ್ತು ಮಾತಾಡ್ತೀನಿ ನಾನು, ಇವತ್ತು ಮಾತಾಡಕ್ಕಿಲ್ಲ.
ಏ ಅಕ್ಕ, ನೀನ್ ಸುಮ್ಮನೆ ಯಾಕ, ನೀನ್ ಯಾಕೆ ಮನ್ಸಿಗೆ ಅಷ್ಟೊಂದು ನೋವು ಮಾಡ್ಕತೀಯ? ಏ ಮೊದ್ಲೇ ಬಸ್ಸಿ ನೀನು. ಏ ಅವನ್ ಬುದ್ಧಿ ನಿನಗೆ ಗೊತ್ತಿಲ್ವೇ? ಅವಳು ನಿಂಗಕ್ಕ ಕರಿಕಾಗೆ ತೋರಿಸಿದ್ದು ಬೆಳ್ಳಗದೆ ಅಂದ್ರೆ ಹ್ಞೂ ನಮ್ಮ ಊರಿಗೆ ಬಿಳಿಕಾಗ ಬಂದಿತ್ತು, ನನ್ನ ಮಗಳು ತೋರಿಸಿದ್ಲು ಅಂತ ಊರ್ ತುಂಬಾ ಕುಣ್ಕ ಬರ್ತದೆ ಅಂತದ್ ನಮ್ಮವ್ವ. ಏ ಏನ್ ಗೊತ್ತು ತಾನೆ ನಿನಗೆ? ಸುಮ್ನಿರು, ಏನು ನೊಂದ್ಕೊಳಕ್ ಹೋಗ್ಬೇಡ. ಈ ಲೋಪರ್ ನೋಡಿ ನೋಡಿ ಹೆಂಗ್ ಮಾತಾಡ್ತಾಳೆ. ಆಹಾ, ಮಾತಾಡ್ಬೇಕಾದೆ ನಿನಗೆ ಹೊಟ್ಟೆ ತುಂಬಾ ಊಟ ಬೀಳ್ತೈತಲ್ಲ ಈಗ, ಮಾತು ಬರ್ದಾನೆ ಇನ್ನೇನಾಯ್ತಾವ ನೋಡು. ಕರಿಕಾಗೆ ತೋರ್ಸಿದ್ರು ಬಿಳಿಕಾಗೆ ಅಂತ ಅಂದ್ರೆ ಹ್ಞೂ ಅಂತೀನಂತೆ. ಆಹಾ, ಇವೆಲ್ಲ ನಂತ ಹೇಳ್ಬೇಡ. ನಿಮ್ಮಿಬ್ರಿಗೂ ಅವಳು ಕಂಡ್ರೆ ಹಾಕಲ್ಲ, ಅದಕ್ಕೆ ಸೇರ್ಕೊಂಡು ಅದು ಇದು ಹಬ್ಬಿಸ್ಬಿಟ್ಟತ್ತಾಗ ಹುಡುಗಿ ಜೀವನ ಮುಗಿಸ್ಬಿಡಿ. ಸರಿ ಕಣವ, ಆಯ್ತು, ನಾವು ಕೇಳಕ್ಕಲ್ಲ, ನೀನೇ ಕೇಳ್ಕೊ, ಗೊತ್ತಾಯ್ತದೆ ನಿನಗೆ. ಈ ತರ ಕೂಡು ಪ್ರೀತಿ ಇದ್ರೆ ಅವಳ ಮೇಲೆ ನಾವಿನ್ನೇನ್ ಹೇಳಕ್ಕಾಯ್ತದವ? ಆಯ್ತು, ದೇವ್ರ ಮೇಲೆ ಆಣೆ ಮಾಡಿ ಹೇಳಕ್ ಕೇಳು, ಗೊತ್ತಾಯ್ತದೆ ಬೆಳಕಳ ಏನು ಅಂತವ. ನಮ್ತ ಯಾಕೆ ಮಾತಾಡ್ತೀಯ?
ನೀನೇನೆ ನನ್ ಬೆಳೆಕಲ್ ನೋಡೋದು? ಓಹ್, ಕೆಪಾಲ್ ಕಿತ್ತೋಗಂಗ್ ಬರ್ಸ್ಬಿಡ್ತೀನಿ ಆಟೆಯ. ನಿಂದ ಎಷ್ಟೈತೆ ಅಷ್ಟು ನೋಡ್ಕೋಗು.
ಅದೇ ಕಣೆ ಪುಟ್ಟಿ, ಆ ಬುಟ್ಟಷ್ಟು ಅತಿಯಾಗಿ ಮಾತಾಡ್ತಿದ್ಯಾ. ಓ ಏನು ಶಾಂತ ಅವಳ ಪಕ್ಕದಲ್ಲಿ ಅಂತವ, ನೀನೇನು ಬಾರಿ ಹಚ್ಕೊಬಿಟ್ಟಿದ್ಯಾ ಈಗ? ತರ್ಲೆ ಇತ್ತಿಂದೊಣ್ಣಯ್ಯ ರಾಡ್ ಬಿಟ್ರೆ ಅಷ್ಟೇ ಈಗ. ಓಹೋ, ಹೋಗ್ಬಳಿಕೆ ನೋಡು ಶಾಂತ, ನೀನು ಹುಡುಗಿಗೆ ಇಲ್ಲದೆಲ್ಲಾನು ಹೇಳ್ಕೊಡ್ಬೇಡ. ನೀನು ಅದೇನೋ ಹೇಳ್ತಾರಲ್ಲ ಹಂಗೆ ಮನ್ ಮನೆಯವ್ರಿಗೆ ಆಗದೆ ಇರೋಂಗ್ ಮಾಡಾಕ್ತೀಯ ನೀನು. ನೀನು ಹುಡುಗಿ ಮೇಲೆ ಸುಮ್ಮನೆ ಇಲ್ಲದೆಲ್ಲಾನು ಒಪ್ಸಿರು ನಾನು ನನ್ನಷ್ಟು ಕೆಟ್ಟವಳು ಯಾರು ಇರಕ್ಕಲ್ಲ ನೋಡ ಮೇಲೆ. ನಿಂದ ಎಷ್ಟೈತೋ ಅಷ್ಟು ನೋಡ್ಕೊ ಮಲ್ಲಿ, ಅದು ಬಿಟ್ಟು ಇಲ್ಲದೆ ಇರೋದೆಲ್ಲಾನು ಮಾತಾಡಕ್ ಬರ್ಬೇಡ ಇಲ್ಲಿ. ಏನೋ ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಮನೆಗೆ ದೊಡ್ಡ ಮಗಳು ಜಾಸ್ತಿ ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತ ಸುಮ್ಮನಿದ್ದಷ್ಟು ಏನ್ ಬಾಯಿಗೆ ಬಂದಿದ್ದ ಅಪ್ಪೋದನೆ ಬರ್ತೀಯ ಹುಡುಗಿ ಮೇಲೆ. ಆ ನಿಂದ ಎಷ್ಟೈತೆ ಅಷ್ಟು ನೋಡ್ಕೊ, ನಿಂದೆ ಊರ್ ಬಾಗ್ಲಾಗದೆ ಗಂಡನ ಮನೆ ಬಿಟ್ಟು ಬಂದು ಇಲ್ಲಿ ಕೂತಿದ್ಯಾ ನೀನು, ಆ ಹುಡುಗಿಗೆ ಮಾತಾಡಕ್ ಹೋಯ್ತೀಯ?
ಅದೇಯ, ಅವಳ್ದೆಷ್ಟೈತೆ ಅಷ್ಟು ನೋಡ್ಕೊಂಡಿದ್ರೆ ಚಂದ್ರವ್ವ. ಸುಮ್ಮನೆ ಎಲ್ಲ ತಕ್ಕೂ ಬಾಯಾಕ ಬರ್ತಾಳೆ ನಂದೊಂದ್ ಎಲ್ಲಿಡ್ಲಿ ಅಂತ.
ಅಕ್ಕ ಅಕ್ಕ ನೀನು ಸುಮ್ಮನೆ ಗೌರವದಲ್ಲಿ ಬಂದ್ಬಿಡ ಹೇಳ್ತೀನಿ. ಇಲ್ಲಿ ಒಳ್ಳೆತನಕ್ಕೆ ಬೆಲೆ ಇಲ್ಲ ಕಣೆ, ಒಳ್ಳೆತನಕ್ಕೆ ಬೆಲೆ ಇಲ್ಲ. ಸುಮ್ಮನೆ ಬಾ ಒಳಕ್ಕೆ, ನೀನ್ ಬಾ ಇಲ್ಲಿ ಹೇಳ್ತೀನಿ ಬಾ.
ಆಹಾ, ಮಳ್ಳಿರು ಸದ್ಯಕ್ಕೆ ಹೆಂಗೋ ಒಳಿಕೋದ್ರು ಕಣವ. ಇಲ್ಲ ಅಂದಿದ್ರೆ ತಿರ್ಗಾ ಮುರ್ಗಾ ನನ್ನ ಪ್ರಶ್ನೆ ಕೇಳಿ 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 ಸಿಕ್ಕಾಕಳಂಗ್ ಮಾಡ್ಬಿಡೋರು. ಹೆಂಗೋ ಹೋದ್ರು ಒಳಿಕೆ. ಅವ ಹೆಂಗೋ ಅವಂತ ತೇಲಿಸ್ಕೊಂಡ್ ಬಚಾವ ಬಿಡೋಣ, ಇಲ್ಲ ಅಂದ್ರೆ ನಮ್ಮ ಅವ್ವ ದೊಣ್ಣೆ ತಗೊಂಡ್ ಸೊಂಟನೆ ಮುರಿದು ಬಿಡ್ತಾಳೆ. ಅವ್ನು ಹೆಂಗೋ ಬಂದು ಹೆಂಗ್ ಕೇಳಿ ಮದುವೆಗೆ ಒಪ್ಪಿಸ್ಬಿಟ್ರೆ ಅಷ್ಟೇ ಸಾಕು, ಆಮೇಲೆ ಹೆಂಗೋ ನಡೆದೋಯ್ತದೆ. ಅಲ್ಲಿ ತನಕ ಒಂಚೂರು ಅವಂತ ತೇಲಿಸ್ಕೊಂಡು ಗೊತ್ತಾಗ್ದಂಗೆ ನೋಡ್ಕೋಬೇಕು.
ಅವ್ವ ಅವ್ವ, ಅವ್ರು ಹೇಳೋದೆಲ್ಲ ದಿಟ್ಟಲ್ಲ ಕಣಮ್ಮ. ನೀನು ಅವ್ರು ಹೇಳೋದೆಲ್ಲನು ಕೇಳ್ಕೊಂಡು ಅದೇ ದಿಟ್ಟ ಅನ್ಕೊಂಡು ನನ್ನ ಮೇಲೆ ಕೋಪ ಮಾಡ್ಕೊಬೇಡ ಕಣಮ್ಮ. ಸತ್ವಾಗ್ಲೂ ಇಲ್ಲ ಕಣಮ್ಮ.
ಏ ಇಲ್ಲಕಂತ ಹಾಕವ, ಅವ ಆಡ್ತವೆ. ಅವಕ್ಕೆ ನಿನ್ ಕಂಡ್ರೆ ಹಾಕಿಲ್ಲ ಅಂತ ಅಲ್ಲ, ಅವಕ್ಕೆ ಏನೋ ಅನುಮಾನ ಆಟೆಯ. ನನಗೆ ಗೊತ್ತಲ್ವ ನೀನೇನು ಅಂತ. ನನ್ನ ಮಗಳಂಗೆಲ್ಲ ಮಾಡಕ್ಕಿಲ್ಲ ಅಂತ ನನಗೆ ನಂಬಿಕೆ ಐತೆಕಂತ ಬಿಡು. ನೀನೇನ್ ತಲೆ ಕೆಡ್ಸ್ಕೊಬೇಡ, ನಾನಿದ್ದೀನಿ ನಿನ್ ಜೊತೆಯ.
ಗೌರಿ, ನೀನೇನವ ಈನರಿ ಬಟ್ಟೆ ತುಂಬ್ಕೊಂಡು ಒಬ್ಳೆ ಬಂದಿದ್ದೀಯ ಚಾನಲ್ ತಕ್ಕೆ? ಅಯ್ಯೋ, ನಾನೇ ಕಾಯ್ತಾ ಕೂತಿದ್ದೀನಿ ಕಲ್ಲಿಲ್ಲ ಅಂತವ. ಇವರಿಬ್ರು ಈಗ ಒಗ್ಯಾಕ್ ಶುರು ಮಾಡವ್ರವ. ನಾನೇ ಕಾಯ್ತಾ ಇದ್ದೀನಿ. ಆಮೇಲೆ ನಾನು ನೀನು ಒಕ್ಕಂದ್ ಹೋಗೋಣಂತೀರು, ಒಂಗಳಿಗೆ ಕುತ್ಕೋ ಇಲ್ಲ ಅಂದ್ರೆ.
ಹೌದೇನ ಸಾವಿತ್ರಕ್ಕ? ಅಯ್ಯೋ, ನಾನು ಬಿರ್ಬಿರ್ನ ಒಕ್ಕಂಡು ಹೋಗ್ಬಿಡೋಣ ಆತಾಗಿ ಅಂತ ಬಂದೆ. ಮನೇಲುವೇ ಕೆಲಸವೇ, ಇನ್ನೂ ಕೆಲಸ ಮಾಡಬೇಕು. ಇಲ್ಲಿ ಕಾಯ್ಕೊಂಡು ಕುತ್ಕೊಂಡ್ರೆ ಅಲ್ಲಿ ಲೇಟ್ ಆಗೋಯ್ತದವ, ಇನ್ನು ಅವ್ವ ಕುಣಿತಾಳೆ. ಹ್ಮ್, ಸರಿ ಬಿಡು, ಜಲ್ ಜಲ್ದಿ ಒಕ್ಕಳ್ರಕ್ಕ ಒಂಚೂರು.
ಅಲ್ಲ ಕಣವ ಗೌರಿ, ನೀನು ಒಬ್ಳೆ ಬಂದಿದ್ದೀಯಲ್ಲ, ನಿಮ್ ನಿಂಗಕ್ಕನ್ ಕರ್ಕೊ ಬರ್ಬಾರ್ದೆ ಜೊತೆಲಿ? ಈ ಚಾನಲ್ ತಕ್ಕೆ ಇನ್ನು ಹುಡುಗಿ ನೀನು ಒಬ್ಬೊಬ್ಳೆ ಬತ್ತೀಯಲ್ಲವ, ಒಳ್ಳೆ ವಯಸ್ಸಾಗಿರೋರಂಗೆ. ಹ್ಞೂ, ಮತ್ತೆ ಹಂಗೆ ಒಬ್ಬೊಬ್ರೆ ಬರಬಾರ್ದು. ನಾವೇಯ ನೀನ್ ಬತ್ತೀಯಕ್ಕ ನೀನ್ ಬತ್ತೀಯಕ್ಕ ಅನ್ಕೊಂಡ್ ಬತ್ತೀವಿ. ಬಿಸ್ಲೊತ್ತಲ್ಲಿ ಯಾಕ್ ಬೇಕಪ್ಪ ಅಂತವ, ತಂಪೊತ್ತಲ್ಲಿ ಬಿಸ್ಲೊತ್ತಲ್ಲಿ ಎಲ್ಲವ ಹಂಗೆ ಒಬ್ಬೊಬ್ಳೆ ಬರ್ಬಾರ್ದು ಕಣವ ಮದ್ವೆ ಆಗದೆ ಇರೋ ಹುಡುಗಿ ಚಾನಲ್ ತವ.
ಅಯ್ಯೋ ಇಲ್ಲ ಕನಕ, ಅಪಾರ ಬಟ್ಟಿದ್ದೋ ಇನ್ನ ಯಾರನ್ನಾರ ಕಾಯ್ಕೊಂಡ್ ಕುತ್ಕೊಂಡ್ರೆ ಅಲ್ಲೇ ಉಳ್ಕತ್ತವೆ. ಶಾಂತಕ್ ಬರ್ತೀನಿ ಅಂದ್ಲು, ನಾನೇ ಬೇಡ ನಿನ್ ಬಸ್ಸಿ ಕಾಲ್ಗಿಲ್ ಜಾರಿದ್ರು ಆಯ್ತು, ನಾನು ಅಕ್ಕ ಬರ್ತೀನಿ ಅಂತ ಹೇಳಿ ಬಂದೆ.
ಅಲ್ಲ, ಅವಳು ಬರಕ್ಕಾಕಲ್ಲ ಬಿಡು ಪಾಪ, ಶಾಂತ ಬೇಡ. ನಿಮ್ ನಿಂಗವನ್ ಕರ್ಕೊಂಡ್ ಬರ್ಬೋದಾಗಿತ್ತವ. ಅವಳೇ ಕೊಡು ದಬ ಆಗ್ತಾ ಇರ್ತಾಳೆ ಅಂತವ. ಎಲ್ಲ ತಕ್ಕೂ ನೀನೇ ಓಡಾಡ್ತೀಯಲ್ಲವ. ನಿಮ್ಮ ಒಬ್ಳು ಅವಳಿಗೇನ್ ತಲೆಯಲ್ಲಿ ಬುದ್ಧಿಲ್ವೋ ಏನೋ ಗೊತ್ತಿಲ್ಲ, ನೀನೊಬ್ಳು ಬಾಯಿ ಸತ್ತಳಿದೀಯ ಅಂತ ಅಂದ್ಬಿಟ್ಟು ಹೊತ್ತಾಗಿ ನಿನ್ನ ಚೆನ್ನಾಗಿ ಉಜ್ಜಿಸ್ಕೊತಾಳೆ.
ಯಾ ಬುಡಕ ಆತಾಗಿ ಇನ್ನೇನ್ ಮಾಡಕೈತೆ? ನಮ್ಮನೆ ಕೆಲಸ ನಾವು ಮಾಡ್ದೇನೆ, ಇನ್ ಯಾರು ಮಾಡ್ತಾರೆ? ಅಯ್ಯೋ, ಅವಳನ್ನ ಕಾಯ್ಕೊಂಡ್ ಕುತ್ಕೊಂಡ್ರೆ ಆಗದೆ ಇರೋ ಕೆಲಸ ಅವೆಲ್ಲವ.
ಇವಳವ್ವ ಸಾಳಾಗ ಎಲ್ಲೋದ್ರೂ ಬತ್ತಾಳಲ್ಲ. ಏನ್ ಹೊಲ್ ತಕ ಹೋಗ್ಲಿ, ಮನೆ ತಕ ಹೋಗ್ಲಿ, ಊರೊಳಗಿರ್ಲಿ, ಬೀದಿಲಿರ್ಲಿ, ದೇವಸ್ಥಾನದ ಜಗ್ಲಿ ಮೇಲೆ ಇರ್ಲಿ, ಎಲ್ಲೋದ್ರೂ ಇರ್ತಾಳೆ ಇವಳು. ಇವಳೇನ್ ಮನೆನೇ ಸೇರಕಲ್ವಾ ಅಂತ. ಯಾರು
ಯಾರಕ್ಕ?
<laughs> ಯಾರು ಯಾರು ಅಂತ ಅಲ್ಲೋಡಲ್ಲಿ ಬಸಣಂ ಬತ್ತ ಇರೋದು ಕಾಣ್ತಾ ಇಲ್ವೇನ್ರಿ ನಿಮ್ಗೆ? ಬಸಣವ್ವ ಊರೆಲ್ಲನೂ ತಿರ್ಕೊಂಡು ಈಗ ಚಾನಲ್ ಒಂದ್ ಬಾಕಿ ಉಳಿದಿತ್ತೇನೋ, ಇಲ್ಗೂ ಬತ್ತ ಕೂತಾವಳೆ ಇವಳು. ಸಾಳಾಗ ನೆನ್ನಿಂದ ಬರೀ ಊರ ಬಸಿ ತಿರುಗ್ದಂಗ ತಿರುಗ್ತಾ ಕೂತಾವಳೆ. <laughs> ಬಸ್ವಿ ಯಾಕಂತ ಹಾಕವ ಅವಳು ಊರ್ ಬಸ್ವಿ. ಅವಳು ಮುಂದಂದಿ ಆಮೇಲೆ ಇನ್ನೇನು ಉಳಿಯಂಗಿಲ್ಲ ಆಮೇಲೆ ಯಾರುವೆ. ಅಯ್ಯೋ, ನೆನ್ನೆ ಹೊಲ್ತ ಇವಳು ಪುರಾಣ ಕೇಳಿದ್ದಾಯ್ತು. ಇನ್ ಈಗೆಲ್ಲ ಹುಡಿಕ ಹೊಂಟಿದ್ಲೇನೋ, ಎಲ್ಲೂ ಜನ ಸಿಕ್ಕಿತ್ತಿಲ್ಲ. ಇಲ್ಲಿ ಚಾನಲ್ ತ ಕಾಣ್ಸಿದ್ವಲ್ಲ, ಎಲ್ಲ ಬತ್ತಾವಳು ಇಲ್ಲೊಂದಪ್ಪ ಪುರಾಣ ಓದನ ಅಂತ. ಇವಳ ಊಸಳಾಗ ಏನಾರ ವಿಷಯ ಸಿಕ್ಕಿದ್ರೆ ಸಾಕು, ಎಲ್ಲಿ ಯಾರ್ಗ್ ಹೇಳನು, ಹೆಂಗ್ ಹೇಳನು, ಯಾವಾಗ ಹೇಳನು ಅಂತ ಓಡಾಡುತ್ತಲೇ ಇರ್ತಾಳೆ ಬೀದಿ ಬೀದಿಯ.
ಏನ್ ವಿಷಯವಕ್ಕ, ಯಾಕಂಗಂತೀರ? ವಿಷಯ ಏನ್ ವಿಷಯವವ? ಅವಳೇ ಬಂದು ಹೇಳ್ತಾಳಕಂತ ತಗೋ, ಏನಾರ ಒಂದ್ ವಿಷಯ ಇದ್ದೇ ಇರ್ತದ. ಅವಳು ಬತ್ತಾ ಅವಳೆ ಅಂದ್ಮೇಲೆ ವಿಷಯ ಏನಾರ ಒಂದ್ ಇದ್ದೇ ಇರ್ತದೆ. ನೀನ್ ಕೇಳ್ದೆ ಹೋದ್ರು ಅವಳಾಗೆ ಹೇಳ್ತಾಳಕಂತ ತಗೋ, ಯೋಚನೆ ಮಾಡ್ಬೇಡ. ಅದಕ್ಕಾಗೆ ಹುಡಿಕ ಬತ್ತಾವಳೆ, ಎಲ್ ಜನ ಅವರು, ಏನ್ ಮಾತಾಡೋನು, ಹೆಂಗ್ ಮಾತಾಡೋನು ಅನ್ಕಂಡು ಬಂದ್ಲು ನೋಡು. ಹೋಗತ್ತಾಗೆ, ಓಸ್ ಜನ ಇಲ್ಲೇ ಇದೀರಲ್ಲ. ಓ ಏನ್ ಬಟ್ಟೆ ಹೋಗ್ಯಕ್ಕೆ ಅಂತಾನೆ ಇವತ್ತಿನ ದಿನ ಮಾಡ್ಕೊಂಡಿದ್ದೀರಾ ಹೆಂಗ್ರೆ? ಏನ್ ಎಲ್ಲಾರು ಏನಾರಿ ಬಟ್ಟೆ ಮಾಡ್ಕೊಂಡ್ ಕೂತಿದ್ದೀರಾ? ಏನ್ ಬಟ್ಟೆನ ಒಗ್ದಿತ್ತಿಲ್ವೇ?
ಏನೆಲ್ಲ ಒಟ್ಟಿಗೆ ಪಾಳೆ ಹಚ್ದಂಗೆ ಕೂತಿದ್ದೀರವ. ಹೋಗತ್ತಾಗೇನು ನನಗೆ ನೋಡಿ ಆಶ್ಚರ್ಯ ಆಗೋಯ್ತು, ನಮ್ಮೂರ್ ಚಾನಲ್ ಈ ನರಿ ಜನ ಕಾಯ್ಕೊಂಡ್ ಕೂತಾರಲ್ಲವ ಒಗೆಯಕ್ ಬಟ್ಟೆಯ ಅಂತ.
ಹ್ಞೂ ಕನಕ, ನಿಮ್ಮೂರ್ ಚಾನಲ್ ನಾವು ಪಕ್ಕದೂರಿಂದ ಬಂದಿದೀವಲ್ಲ, ಕಾಯ್ಕೊಂಡ್ ಕೂತಿದೀವಿ ಒಗ್ಯಾನ ಅಂತವ.
ಓಹೋ, ಈ ಲಾವಡಿ ಒಬ್ಳು ಏನಾರ ಹೇಳಂಗಿಲ್ಲ, ಅದಕ್ಕೆ ಇನ್ನೊಂದು ಹೇಳಕ್ ಕಾಯ್ಕೊಂಡ್ ಕೂತಿರ್ತಾಳ ತಾಗಿ. ನಿಂದಾಗಿಲ್ವವ ಇನ್ನುವೇ?
ಈಗ ಒಗಿತಾ ಇದೀನಮ್ಮ, ಏನಾರ ಒಂಚೂರು ಬಂದು ಒಗ್ಗಿದ್ ಕೊಡ್ತೀಯೇ?
ಓ ಒಕ್ಕೊಟ್ಬಿಡ್ತೀನಿ ಬಾಯಿ ಕಡಿಕೆ, ಕಾಲ್ ಮೇಲೆ ಕಲಾಕಂಡ್ ಅಲ್ಲಾಡ್ಸ್ಕೊಂಡ್ ಕೂತ್ಕೊಳ್ಳಿವಂತೆ. ಇನ್ನೇನ್ ಮಾಡ್ಬೇಕು ನೀನ್? ಬರೀ ಶೋಕಿ ಹೊಡ್ಕೊಂಡ್ ಮಾತಾಡ್ಕೊಂಡ್ ತಿರ್ಗಾಕೆ. ಆ, ಊಟ ಮಾಡ್ಬಿಡ ಬಿಡು, ನಿನ್ ಬದ್ಲಿಗೆ ನಾನೇ ಊಟ ಮಾಡ್ಬಿಡ್ತೀನಿ, ಹೊಟ್ಟೆ ನಿನಗೆ.
ಬೇಡ ಕನಕವ, ನನ್ನ ಊಟ ನಾನೇ ಮಾಡ್ತೀನಿ, ನೀನ್ ತಿಂದ್ರ ಮೇಲೆ ನನ್ಗೆ ಕೊಡ್ತುಂಬೇಕಲ್ಲ.
ಮತ್ ಮುಚ್ಕೊಂಡು ನಿನ್ ಬಟ್ಟೆಯ ನೀನೇ ಒಕ್ಕು, ಸುಮ್ಮನೆ ಐಲಾಟ ಮಾಡ್ಕೊಂಡ್ ಕೂತ್ಕೊಬೇಡ ಎಲ್ಲಾ ಟೈಮಲ್ಲೂ. ಐಲಾಟ ಇವಳಿಗೆ ಇನ್ನುವೆ.
ಹೂ ಕನಕು, ನಿನ್ ತಾಯಿಲಾಟ ಮಾಡ್ತಾನೆ ಇನ್ಯಾರ ತಾಯಿಲಾಟ ಮಾಡಕ್ಕಾಯ್ತದೆ? ಅಯ್ಯೋ ಬುಡೆ ಅಕ್ಕ, ನೀನೇನು ಅವಳ ಐಲಾಟ ಮಾಡೋದ್ ನಿಂಗೆ ಗೊತ್ತಿಲ್ವೇ? ಏನ್ ಹೊಸ್ದಾಗ್ ನೋಡ್ತಾ ಇದೀಯೇ? ನೀನೇನ್ ಇತ್ತ ಕಡೆಗೆ ಬಂದ್ಬಿಟ್ಟಿದೀಯಾ? ಕೈಲಿ ಬಟ್ಟಿಲ್ಲ ಇಲ್ಲ ಏನಿಲ್ಲವ್ವ, ಏನ್ ಮಾಡಕ್ ಬಂದೆ ಈ ಕಡೆ ಚಾನಲ್ ಕಡೆಗೆ?
ಆ ಚಾನಲ್ ಗಿಲ್ದು ಒಂದೆರಡು ಮೀನ್ ಹಿಡ್ಕೊ ಹೋಗೋಣ ಅಡಿಗೆ ಮಾಡಕ್ಕೆ ಅಂತ ಬಂದೆ.
ಮತ್ತೆ ಹೇಳಿ, ಮತ್ತೆ ನೀನೇ ಹೇಳ್ತೀಯ ನಾವೇ ದೂಕನ?
ಓ ದೂಕ್ತಿರ್ ಕಣವ, ದೂಕ್ತೀರ ದೂಕ್ತಾನೆ ಏನ್ ಮಾಡ್ತೀರ ಹೇಳು? ಹೋದ್ರೆ ಸಾಕಾಗೈತೆ ನಿಮ್ಗೆ. ಹ್ಞೂ, ಈ ಗಂದಿರ್ ತಂದು ಹಾಕ್ಬಿಡ್ತಾರೆ ಮಲ್ಲಿ, ತಿಂದಿನ್ ಏನ್ ಮಾಡ್ಬೇಕು ಹೇಳು? ನಿನ್ಗುವೆ ಈ ರುಕ್ಮಿಣಿಗುವೆ ಇನ್ನೇನು ಕೆಲ್ಸ ಇಲ್ಲ, ಬರೀ ಐಲಾಟ ಮಾಡ್ಕೊಂಡ್ ತಿರ್ಗಿನಂತವ.
ಹ್ಞೂ ಆಯ್ತು ಬಿಡವ್ವ, ಹೋಗ್ಲಿ, ಇನ್ನೇನ್ ತಂದಾಕ ನಮ್ಗಂದ್ರೆ ತಾನೇ. ಆಯ್ತು ಬಿಡು, ಅದೇನ್ ವಿಷಯ ಹೇಳು.
ಗೌರಮ್ಮ, ಏನ್ ನೀನ್ ಒಬ್ಳೆ ಬಂದಿದೀಯಾ? ಎಲ್ಲಿ ನಿಂಗಿ ಬರ್ಲಿಲ್ವೇ? ಎತ್ತಾಗೋದ್ಲವಳು? ಏ ಇಲ್ಲ ಕಣವ, ಅವಳಿಗೆ ಯಾಕೋ ಪಿತ್ತಾದಂಗಾಗಿತ್ತು, ಅದಕ್ಕೆ ಅತ್ತಾಗಿ ನಾನೇ ಬಂದೆ. ಅವಳು ಇತ್ತಿಲ್ಲ, ಇನ್ನು ಅವಳು ಕಾಯ್ಕ ಕೂತ್ಕೊಂಡ್ರೆ ಕೆಲಸನೂ ಆಗಕ್ಕಲ್ಲ, ಅದಕ್ಕೆ ಅತ್ತಾಗಿ ಬಿರ್ಬಿರ್ನ ಮಾಡ್ಕೊ ಹೋಗೋಣ ಅಂತ ನಾನೇ ಬಂದವ. ಓ ಪಿತ್ತ ಆಗಿತ್ತೆ, ಪಿತ್ತ ಪರೀಕ್ಷೆ ಮಾಡ್ಸಿದ್ರವ ಪಿತ್ತನ ಅಂತವ? ಏ ಇಲ್ಲ ಕಣವ, ಅವಳೇ ಹಂಗಂದ್ಲು ಪಿತ್ತ ಆಟೆಯ ಅಂತ. ನಿಮ್ಮ ಅವ್ ಸುಮ್ಕಾದ್ಲ ಕೇಳ್ಕೊಂಡು? ಹ್ಞೂ, ಇನ್ನೇನು ಅವಂಗ್ ಗೊತ್ತಿಲ್ಲ ಪಿತ್ತ ಅಂತವ. ಅವಳು ಏನ್ ತಲೆ ಕೆಡ್ಸ್ಕೊಳ್ಳಿಲ್ಲ, ಸುಮ್ಕಾದ್ಲು, ನಾವು ಸುಮ್ಕಾದು. ನನಗೇನೋ ಅನುಮಾನವ.
ಯಾರಿಗೂ ಇಲ್ದೆ ನನ್ನ ಮನೆಯವಳು ಒಬ್ಳಿಗೆ ಬರ್ತದೆ ತಗಿ, ಬಾಯಿ ಮುಚ್ಕೊಂಡಿರ ನಾನಲ್ಲ. ಈ ಕಾಣೋದ್ ಹುಡುಗಿತ ಏನೋ ಮಾತಾಡ್ಕೊಂಡಿವಳು ಸಾಳಾಗ. ಏ ಬುಡೆ ಬಸಣವ್ವ ತಗಿ, ನೀನ್ ತಾನೇ ಅನುವಾಲ್ ಹುಡುಗಿತ ಏನ್ ಮಾತಾಡ್ಕೊಂಡ್ ನಿಂತಿದೀಯ? ಅದಕ್ಕೆ ಏನ್ ಗೊತ್ತು, ಪಿತ್ತ ಆಗೈತೆ ಅದು ಹೇಳ್ತೈತೆ, ನೀನು ಅನುಮಾನ ಪನುಮಾನ ಅನ್ಕಂಡು ಸುಮ್ನಿರು, ನಿನ್ನ ಅನುಮಾನ ನಿಂತಲ್ಲೇ ಇಟ್ಕೊಂಡು ಸುಮ್ನಿರು.
ನೀನು ಸುಮ್ಮನೆ ಕಾಪ್ರ ಮಾಡಣೆ, ನಾನು ಕೇಳಲ್ಲ ಕೇಳ್ತೀನಿ, ನಿನಗೇನು?
ಕೇಳ್ಕೋ, ನನಗೇನ್ ತೋಪಕಂಗ್ ಗೊತ್ತಾ, ಸರಿಯಾಗಿ ಹೇಳ್ತಾಳೆ ನಿನ್ಗೆ.
ಅದ್ಯಾಕವ ಹಂಗಂತೀಯ? ಏನ್ ಅನುಮಾನ ನಿನಗೆ? ಏ ಅಲ್ಲಿ ಜ್ವಾಳದೊಲ್ತವ ಯಾವ್ದೋ ಹುಡುಗಂತ ಮಾತಾಡ್ತಾ ನಿಂತಿರ್ತಾಳ ಕಣವ ದಿನವ. ಅವಳ ಸ್ನೇಹಿತವಳೆ ನೋಡು, ಅವಳವಳ ಜೊತೆಪಾತು, ಅವಳನ್ನ ಅಲ್ಲಿ ನಿಲ್ಲಿಸ್ತಾಳೆ ಮುಂದ್ಗಡೆಯ. ಇವಳು ಅವನ್ ಕುಟೆ ಹೊಲದಲ್ಲಿ ಇರ್ತಾಳೆ ಕಣವ. ನಾನು ನೋಡಿದ್ದೀನಿ, ಸುಮಾರು ಜನ ನೋಡವ್ರೆ ಊರಲ್ಲಿ. ಕೇಳು, ಇಲ್ಲೇ ಅವಳಲ್ಲ ಭಾಗ್ಯಮ್ಮ, ಭಾಗ್ಯಮ್ಮ ನೋಡಿಲ್ವಾ ಅಂತ ಅವಳು ನೋಡವಳೆ, ಎಲ್ಲರೂ ನೋಡಿದೀವಿ. ಏನಪ್ಪ ನನಗೆ ಪಿತ್ತ ಅಂದ್ರ ಅನುಮಾನ. ಏನವ ನನಗೆ ಗೊತ್ತಿಲ್ಲ, ನೀನ್ ಸುಮ್ಮನೆ ಏನೇನೋ ಹೇಳ್ಬೇಡ, ಸುಮ್ಮನಿರವ.
ಅವ್ವ ತಾಯಿ ಬಸಣವ್ವ, ಸ್ವಲ್ಪ ಸುಮ್ನಿರು. ತೋಪಕ್ಕಂಗ್ ಗೊತ್ತಾಗ್ಬಿಟ್ರೆ ನಿನ್ನ ಹೊರ್ದ್ ಹಬ್ಬ ಮಾಡ್ಬಿಡ್ತಾಳೆ. ನಿನಗ್ ಯಾಕೆ ಬೇಕು ಅದು? ಪಿತ್ತವರ ಆಗ್ಲಿ ಇನ್ನೊಂದರ ಆಗ್ಲಿ ನಿನಗೇನು? ಬಾಯಿ ಮುಚ್ಕೊಂಡಿರು. ವಯಸ್ಸಾಗೈತೆ, ಮನೇಲಿ ಸೊಸೆ ಅಡ್ಗೆ ಮಾಡ್ಕೊಡ್ತಾಳೆ, ತಿಂದ್ಬಿಟ್ಟು ಊರ್ ತಿರ್ಕೊಂಡ್ ಬರೀ ಬ್ಯಾಡ್ದವ್ ಮಾತಾಡ್ಕೊಂಡ್ ತಿರುಗ್ತೀಯಲ್ಲ, ಸುಮ್ನಿರು. ಬರೀ ನೀನು ಉಗಿಸ್ಕೊಳ್ದಾನೆ ಅಲ್ದನೆಯ, ನಿನ್ ಜೊತೆ ಇರೋ ನಮಗೂ ಉಗಿಸ್ಬೇಡ, ಬಾಯಿ ಮುಚ್ಕೊಂಡಿರು.
ಅವ್ವ ಗೌರಿ, ನಾನು ಹಿಂಗೆ ಅಂದೆ ಅಂತ ಹೋಗಿ ತೋಪಕ್ಕಂತ ಹೇಳ್ಬೇಡಕನವ. ನಾನು ಸುಮ್ಮನೆ ಹಂಗೆ ನಿನ್ ಕೇಳ್ದೆ ಆಟಯ್ಯ, ಏ ಇರ್ಲಿ ಅಂತವ. ತೋಪವಂತ ಏನು ಹೇಳ್ಬೇಡ ಆಯ್ತಾ? ಹ್ಞೂ ಸರಿ ಕಣ್ ಬಿಡವ, ನಾನು ಯಾಕೆ ಹೇಳಕ್ ಹೋಗ್ಲಿ, ನಂದೇ ನನ್ಗಾಗೈತೆ, ಬಟ್ಟೆ ಹೋಗ್ಕೊಂಡು ಮನೆಗೆ ಹೋದ್ರೆ ಸಾಕಾಗೈತೆ. ಅಯ್ಯೋ, ನೀನೊಬ್ಳು ಸರಿ ಬಿಡು, ಆಯ್ತು ಹೇಳಕ್ಕಲ್ಲ. ಯಾಕೋ ಇಲ್ಲೇ ನಿಂತಿದ್ರೆ ಸರಿ ಹೋಗಲ್ಲ. ತೋಪಕ್ಕೇನಾರ ಈ ಕಡೆಗೆ ಬಂದುಬಿಟ್ರೆ ಇವಳೇನಾರ ಹಂಗ ಅಂದ್ರೆ ಅವಳಿಗೇನು ಹೇಳೋದೇ ಬೇಡ, ನಾನೇ ಹಿಂಗೆ ಅಂದೆ ಅಂತ ಅವಳಿಗೆ ಗೊತ್ತಾಗ್ಬಿಡ್ತದೆ. ಆಮೇಲೆ ಬೀದಿಲಿ ನಿಂತ್ಕೊಂಡು ಅವ್ರು ಬಾವಂಗ್ ಜಾಡ್ಸಿದ್ದಲ್ದನೆಯ ನನ್ನ ಮ್ಯಾಲಿಂದ ಕೆಳಗೆ ಕೆಳಲಿಂದ ಮ್ಯಾಕೆ ಏತ್ತು ಜಾಡಿಸ್ಬಿಡ್ತಾಳೆ ಅಷ್ಟೇ ಉಲ್ಟಾ ನಿಲ್ಸಿ. ಅಯ್ಯಪ್ಪ, ಯಾವಳಿಗೆ ಬೇಕವ, ನಾನು ಪಡಿ ನಾನು ಸುಮ್ಮನೆ ಹೋಗ್ಬಿಡ್ತೀನಿ, ಏನಾರ ಮಾಡ್ಕೊಳ್ಳಿ.
ನಮಸ್ತೆ ಸ್ನೇಹಿತರೆ, ನಾನು ಈ ವಿಡಿಯೋದ ಮುಂದುವರೆದ ಭಾಗವನ್ನು ನಾಳೆ ಹಾಕ್ತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ, ಹಾಗೆ ಕಮೆಂಟ್ ಮಾಡಿ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಹಾಗೆ ನಾನು ಹಳ್ಳಿ ಸೊಗಡನ್ನ ಹಾಗೆ ಉಳಿಸ್ಕೊಳ್ಳೋ ಅಭ್ಯಾಸ ಮಾಡ್ಕೊಂಡಿರೋದ್ರಿಂದ ಒಗಟು ಕೇಳೋದನ್ನ ಒಂದು ಹವ್ಯಾಸ ಮಾಡ್ಕೊಂಡಿದ್ದೀನಿ. ಇವತ್ತಿನ ಒಗಟು ಏನಪ್ಪಾ ಅಂತ ಅಂದರೆ, ನನ್ನ ಬಣ್ಣ ಕೆಂಪು, ನಾ ಮುಟ್ಟಿದ್ದೆಲ್ಲ ಕಪ್ಪು. ಇದಕ್ಕೆ ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಕಮೆಂಟ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.